ಅಕಾಲಿಕ ಮಳೆಗೆ ಒಂದು ಕೋಟಿಗೂ ಹೆಚ್ಚು ಮೊತ್ತದ ಒಣ ದ್ರಾಕ್ಷಿ ಹಾಳಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿದೆ ದ್ರಾಕ್ಷಿ ಬೆಳೆದ ರೈತ ಅಥನಿ ಅಕಾಲಿಕ ಮಳೆಗೆ ಒಂದು ಕೋಟಿಗೂ ಹೆಚ್ಚು ಮೊತ್ತದ ಒಣದ್ರಾಕ್ಷಿ ಹಾಳಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತಾಗಿದೆ ದ್ರಾಕ್ಷಿ ಬೆಳೆಗಾರ ಶಿವನಾಯಕರ ಸ್ಥಿತಿ ಹೊಸಟ್ಟಿ ಗ್ರಾಮದ ಶಿವು ನಾಯಕ ಸುಮಾರು ಒಂಬತ್ತು ಎಕರೆಯಲ್ಲಿ ಕಷ್ಟಪಟ್ಟು ದ್ರಾಕ್ಷಿ ಬೆಳೆದು ಒಣದ್ರಾಕ್ಷಿಗಾಗಿ ವಿಜಯಪುರ ರಸ್ತೆಯಲ್ಲಿರುವ ಕರಿಮಸೂತಿ ಹತ್ತಿರ ನಿರ್ಮಿಸಲಾಗಿದ್ದ ಶೆಡ್ಡುಗಳಲ್ಲಿ ಕಳೆದ ಹದಿನೈದು ದಿನಗಳಿಂದ ಹಾಕಿದ್ದರು ಇನ್ನೇನೋ ಒಣದ್ರಾಕ್ಷಿ ಎರಡೇ ಎರಡು ದಿನಗಳಲ್ಲಿ ಕೈಗೆ ಬರುತ್ತದೆ ಎನ್ನುವಷ್ಟರಲ್ಲಿಯೇ ಭಾರೀ ಬಿರುಗಾಳಿ ಮತ್ತು ಮಳೆಗೆ ಶೆಡ್ಡುಗಳ ಮೇಲೆ ಹಾಕಿದ್ದ ಪ್ಲಾಸ್ಟಿಕ್ ಮತ್ತು ಶೆಡ್ಡ ನಟ್ ಹರಿದು ಶೆಡ್ಡಗಳಲ್ಲಿ ಮಳೆ ನೀರು ಹೊಕ್ಕಿದ ಪರಿಣಾಮ ಸುಮಾರು ಒಂದು ಕೋಟಿ ರೂ ಮೊತ್ತದ ಒಣ ದ್ರಾಕ್ಷಿ ಸಂಪೂರ್ಣ ಹಾಳಾದ ಪರಿಣಾಮ ದ್ರಾಕ್ಷಿ ಬೆಳೆಗಾರ ನಷ್ಟಕ್ಕೀಡಾಗಿದ್ದಾನೆ ನಷ್ಟಕ್ಕೊಳಗಾದ ದ್ರಾಕ್ಷಿ ಬೆಳೆಗಾರ ನಾಯ್ಕ ಮಾತನಾಡಿ ಪ್ರಸಕ್ತ ಸಾಲಿನಲ್ಲಿ ದ್ರಾಕ್ಷಿ ಬೆಳೆ ಉತ್ತಮವಾಗಿ ಬಂದಿತ್ತು ಹೀಗಾಗಿ ಒಣದ್ರಾಕ್ಷಿ ಮಾಡಲು ಒಳ್ಳೆಯ ಹವಾಮಾನ ಇರುವುದರಿಂದ ಶೆಡ್ಡುಗಳಿಗೆ ಹಸಿ ದ್ರಾಕ್ಷಿ ಸಾಗಿಸಿ ಹದಿನೈದು ದಿನಗಳಾಗಿದ್ದವು ಇನ್ನು ಕೇವಲ ಎರಡು ದಿನಗಳಲ್ಲಿಯೇ ಒಣದ್ರಾಕ್ಷಿ ಸಂಪೂರ್ಣವಾಗಿ ಕೈಗೆ ಬರುತ್ತಿತ್ತು ಆದರೆ ಅಕಾಲಿಕ ಮಳೆ ಮತ್ತು ಬಾರಿ ಪ್ರಮಾಣದ ಬಿರುಗಾಳಿಗೆ ಒಣಗುವ ಹಂತದಲ್ಲಿದ್ದ ದ್ರಾಕ್ಷಿ ಶೆಡ್ಗಳಲ್ಲಿ ನೀರು ಹೊಕ್ಕಿದ ಪರಿಣಾಮ ಕೊಳೆತು ದುರ್ವಾಸನೆ ಬೀರುತ್ತಿವೆ ಎಂದ ಅವರು ಕಳೆದ ಎರಡ್ಮೂರು ಮೂರು ವರ್ಷ ಒಣದ್ರಾಕ್ಷಿಗೆ ಒಳ್ಳೆಯ ಬೆಲೆ ಇರಲಿಲ್ಲ ಈ ವರ್ಷ ಒಂದು ಕಿಲೋಗೆ ದರ ಇದೆ ಆದರೆ ಅಕಾಲಿಕ ಮಳೆಗೆ ಒಣದ್ರಾಕ್ಷಿ ಹಾಳಾದ ಪರಿಣಾಮ ಒಂದು ಕೋಟಿಯಷ್ಟು ಹಾನಿ ಸಂಭವಿಸಿದೆ ಎಂದು ಹೇಳಿದರು ಸರ್ ಎರಡು ಮೂರು ದಿನ ಆತ ನಿರಂತರ ಮಳೆ ರೀ ಮತ್ತು ಈ ವರ್ಷ ಚೆನ್ನಾಗಿ ಬೆಳೆ ಬಂದಿತ್ತು ರೀ ಒಂದು ನಲ್ವತ್ತು ಟನ್ ಬೇದಾನಿ ಹಾಕಿದ್ರಿ ರೀ ಆಲ್ಮೋಸ್ಟ್ ಒಂದು ನೂರ ನೂರ ಇಪ್ಪತ್ತು ಟನ್ ಹಸಿಕಾಯಿ ಹಾಕಿದ್ವಿ ಇನ್ನೊಂದು ನಾಲ್ಕೈದು ದಿನದಾಗ ಬರು ಪುಷಿಯಿಂದ ಐತೆ ರೀ ಎರಡು ದಿನ ಕಲೆಕ್ಟ್ ರೀ ಎಲ್ಲ ಲಾಸ್ ಆಯಿತು ಒಂದು ಎಂಬತ್ತರಿಂದ ತೊಂಬತ್ತು ಲಕ್ಷ ರೂಪಾಯಿ ಬೇದಾನಿ ಲಾಸ್ ಐತಿ ಸರ್ ಈ ವರ್ಷ ಮಾರ್ಕೆಟ್ದಾಗ ಒಂದು ಸ್ವಲ್ಪ ಎರಡು ಮೂರು ವರ್ಷ ರೇಟ್ ಎಲ್ಲ ಐತಿ ಈ ಸಲ ಒಂದು ಎರಡುವರೆಂದು ಮುನ್ನೂರು ತಕ ರೇಟ್ ಮಾಡಿದ್ರೆ ಅದು ಚಲೋ ರೇಟ್ ಬಂದಿದ್ರಿ ಆದರೂ ಅಕಾಲಿಕ್ ಮಾಡಿದ್ರೆ ಎಲ್ಲ ಇದು ಲಾಸ್ ಆಗೈತೆ ರೀ ಎಷ್ಟು ಎಕರೆ ಬೆಳೆದಿದ್ದೀರಿ ನೀವು ಮೊದಲು ದ್ರಾಕ್ಷಿ ಯಾವ ರೀತಿ ಒಂಬತ್ತರಿಂದ ಹತ್ತು ಎಕರೆ ಬೆಳೆದಿವಿ ಸರ್ ಹ್ಞೂ ದ್ರಾಕ್ಷಿ ಯಾವ ರೀತಿ ಬೆಳೆ ಇತ್ತು ಏನು ಬೆಳೆ ಚೆನ್ನಾಗಿದೆ ಸರ್ ಹ್ಞೂ ಇನ್ನೊಂದು ನಾಲ್ಕೈದು ದಿವಸ ಬಿಟ್ರೆ ಎಲ್ಲ ನಾವು ಇದನ್ನಾಗುತ್ತೀವಿ ಸರ ಏಕದಮ್ ನಿನ್ನೆ ಮತ್ತು ಇವತ್ತು ಕ ಮತ್ತು ಆಕಳೆ ಅಂದ್ರೆ ಭಾಳ ವಾಸಾಯಿತು ಸರ್ ಇಲಾಖೆಗೆ ಯಾವ ರೀತಿ ಅದು ಇಲಾಖೆ ಗಮನಕ್ಕೆ ತಂದೀವಿ ಸರ ಬಂದು ಹೋಗ್ಯಾರ ಇಲಾಖೆ ಸರ್ ಹ್ಞೂ ಏನು ಭರವಸೆ ಅದು ಕೊಟ್ಟಿದ್ದಾರೆ ಹಾಂ ರೀ ಸರ್ ಅದನ್ನೆಲ್ಲ ಇದನ್ನ ಕೂಡ ತಂದಾರೀ ಫೋಟೋ ಗೋಟು ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ ಸರ್ ನೀವು ಹಾಂ ರೀ ಸರ್ ಸಾವುಕಾರ ಹೇಳಿದ್ರಿ ಸರ್ ಸಾವುಕಾರ ಬೆಂಗಳೂರದಾಗ ಇರೋದ್ರಿಂದ ಅವರು ಫೋನ್ಯಾಗ ಹೆಚ್ಚು ಮಾತಾಡಿದ್ದಾರೆ ಸರ್ ಅದಕ್ಕೆ ಕೇಳ್ಕೊಂಡು ಸರ್ ಏನೇ ಅಂದಾಜು ಎಷ್ಟು ಹಾನಿಗಿತ್ತು ಸರ್ ಒಂದು ಮೂವತ್ತೈದು ಟನ್ ಬೇದಾನೆ ಬೇದಾನಿ ಹಾಳಾಗ್ರಿ ಮೂವತ್ತೈದು ಟನ್ ಅಂದರೆ ಎಷ್ಟು ಮೂವತ್ತೈದು ಟನ್ ಅಂದರೆ ಎಷ್ಟು ಒಂದು ಎಪ್ಪತ್ತರಿಂದ ಎಂಬತ್ತೈದು ಓಕೆ ಸರ್ ಎರಡು ದಿನ ಸತತ ಗಾಳಿ ಬೀಸಿ ಮಳೆ ಬಿದ್ದ ನಂತರ ಹಾಳಾದ ಒಣ ದ್ರಾಕ್ಷಿಯ ಕುರಿತು ಈಗಾಗಲೇ ಮಾಜಿ ಉಪಮುಖ್ಯಮಂತ್ರಿ ಶಾಸಕರಾದ ಲಕ್ಷ್ಮಣ ಸೌದಿ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದ ಪರಿಣಾಮ ಸ್ಥಳಕ್ಕೆ ಇಲಾಖೆ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲಿಸಿ ಸರ್ಕಾರದ ಗಮನಕ್ಕೆ ತರುವುದಾಗಿ ಹೇಳಿದ್ದಾರೆ ಜೊತೆಗೆ ಇಲಾಖೆಯಲ್ಲಿ ಅವಕಾಶ ಇರುವಷ್ಟು ಪರಿಹಾರ ಕೂಡ ಕೊಡುವುದಾಗಿ ಭರವಸೆ ನೀಡಿದ್ದಾರೆ ಎಂದ ಅವರು ಸರ್ಕಾರ ಇಂತಹ ಸಂದರ್ಭದಲ್ಲಿ ರೈತನಿಗೆ ತಕ್ಷಣ ಪರಿಹಾರ ಘೋಷಿಸಿ ಧೈರ್ಯ ತುಂಬಬೇಕು ಎಂದು ಆಗ್ರಹಿಸಿದರು ಶಾಸಕ ಲಕ್ಷ್ಮಣ ಸವದಿ ಸದ್ಯ ಅಥನಿಯಲ್ಲಿ ಇಲ್ಲ ಹೀಗಾಗಿ ಅವರಿಗೆ ನಷ್ಟದ ಕುರಿತು ಮಾಹಿತಿ ವಿವರ ನೀಡಿದ್ದೇನೆ ಇದಕ್ಕೆ ಪ್ರತಿಯಾಗಿ ತಕ್ಷಣ ಸಂಬಂಧ ಪಟ್ಟಸಚಿವರ ಗಮನಕ್ಕೆ ತರುವೆ ಎಂದು ಭರವಸೆ ನೀಡಿದ್ದಾರೆ ಎಂದು ಶಿವನಾಯ್ಕ ತಿಳಿಸಿದರು ಮತ್ತೋರ್ವ ದ್ರಾಕ್ಷಿ ಬೆಳೆಗಾರ ಬಸವರಾಜ ಆಜೂರ ಮಾತನಾಡಿ ಒಣದ್ರಾಕ್ಷಿ ಹಾಳಾದ ಪರಿಣಾಮ ನಮಗೆ ಸಂಭವಿಸಿದ ನಷ್ಟದ ಪರಿಣಾಮ ಸಾಲದ ಹೊರೆ ಹೆಚ್ಚಿದೆ ಹೀಗಾಗಿ ಸರ್ಕಾರ ತಕ್ಷಣ ರೈತರ ನೆರವಿಗೆ ಧಾವಿಸಬೇಕು ಎಂದು ಆಗ್ರಹಿಸಿದರು